Sarpanch Mahindra five seven five D I ಇದು ಕೂಡ ಸೆಕೆಂಡ್ ಹ್ಯಾಂಡ್ ಓನ್ಲಿ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ಟ್ರ್ಯಾಕ್ಟರ್ ಎಷ್ಟು ಎಚ್ ಪಿ ಐತಿ, ಯಾವ ಪಾಸಿಂಗ್ ಐತಿ, ಮಾಡಲ, ಫೈನಲ್ ರೇಟ, ಹುಡ್ಡ ಬಂಪರ್ ಐತಿಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, ಆಮೇಲೆ ಟ್ರ್ಯಾಕ್ಟರ್ದ engine with gear box good condition ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಹಾಗಾದರೆ ಬನ್ನಿ ಗೆಳೆಯರು, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಸರ್ಪಂಚ್ ಮಹೇಂದ್ರ ಟ್ರ್ಯಾಕ್ಟರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಐದು ಐತಿ. ಕೆ ಇಪ್ಪತ್ತೆಂಟು ಪಾಸಿಂಗ್ ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಗೆಳೆಯರದು ನಲ್ವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಮೀಡಿಯಮ್ದಾಗ ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಅದಾವ. ಈ ಟ್ರ್ಯಾಕ್ಟರ್ ಪ್ರೈಸ್ ಗೆಳೆಯರು ಬರೀ ಮೂರು ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಅಷ್ಟು ಮೀರಿ ಸ್ವಲ್ಪ ನಿಮ್ಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಎರಡನೇ ವಾಹನ ಶ್ರೀ ರೇಣುಕಾದೇವಿ ಎರಡು ಗಾಲಿ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಆ ಥರದ ಫೈನಲ್ ರೇಟ, ಮಾಡಲ, ಟೇಲರ್ ಒಳ್ಳೇದೈತಿಲ್ಲೋ, ಟೈರ್ ಒಳ್ಳೇದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಈ ಟೇಲರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಎರಡು ಗಾಲಿದ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಹೊಸದೈತಿ. ಮಾಡಲ್ ಗಿಡಲ್ ಏನೂ ಏನೂ ಹೇಳಿಲ್ಲ ಅವ್ರ. ಯಾಕಂದ್ರೆ ಜಸ್ಟ್ ಹೊಸದೈತಿ. ಹೊಸದ ಯಾರು ತೊಗೊಳೋದ್ರ ಎರಡು ಗಂಟೆ ಟೇಲರ ಖರೀದಿ ಮಾಡ್ಕೋಬೋದು. ರೇಟ್ ಗೆಳೆಯರು ಒಂದು ಲಕ್ಷ ತೊಂಬತ್ತು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ನಿಮಗೆ ಹಳೆವ ಟೇಲರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಮೂರನೇ ವಾಹನ ಸೋನಾಲಿಕಾ ಡಿ ಐ ಐವತ್ತು ಆರ್ ಎಕ್ಸ್ ಸಿಕಂದರ್. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಕೆ ಅರವತ್ತಾರು ಪಾಸಿಂಗ್ ಐತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ಟ್ರ್ಯಾಕ್ಟರ್ ಭಾಳ ಯೂಸ್ ಮಾಡಿಲ್ಲ. ಸೋನಾಲಿಕಾ ಡಿ ಐ ಐವತ್ತು ಆರ್ ಎಕ್ಸ್ ಸಿಕಂದರ್ ಟ್ರ್ಯಾಕ್ಟರ್ ಯಾರೇ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತೊಗೊಳೋದ್ರ ಈ ಟ್ರ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ತೊಗೊಳೋರ್ದ್ರ ಗೆಳೆಯರು ಫಸ್ಟ್ ಹೋಗಿ ಟ್ರಯಲ್ ನೋಡಿರಿ, ಸ್ವಲ್ಪ ಸರಿಯಾಗಿ ಟ್ರ್ಯಾಕ್ಟರ್ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗ್ಬೇಡ್ರಿ. ಮತ್ತು ಅಮೌಂಟ್ದಾಗ ಚೂರು ಹೆಚ್ಚು ಕಡಿಮೆ ಆಕೈತಿ. ಅಲ್ಲಿ ಕೂಡ ಯಾವುದೇ ರೀತಿ ವ್ಯವಹಾರ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ.
ನಿಮ್ಮ ಭೀ ಹಳೆವ ಜೆ ಸಿ ಬಿಗಳ, ಬೈಕ, ಟ್ರ್ಯಾಕ್ಟರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಸೋನಾಲಿಕ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ, single owner, papers clear. Price ಗೆಳೆಯರೆ ಆರು ಲಕ್ಷ ಹೇಳ್ಯಾರ. ನಾಲ್ಕನೇ ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ ಗೆಳೆಯರದು. Mahindra five seven five D I, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಕೊಡೋದೈತಿ. ನಿಮ್ಗೆ ಈ ವಿಡಿಯೋದಾಗ ಈ ಟ್ರ್ಯಾಕ್ಟರ್ ಮಾಡಲ, ರೇಟ, ಲೊಕೇಶನ, ಅದು ಯಾವ ಪಾಸಿಂಗ್ ಐತಿ, ಟ್ರ್ಯಾಕ್ಟರ್ ಒಳ್ಳೇದೈತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಒಳ್ಳೆ ಅದಾವಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಮತ್ತು ಈಗ ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ವಿಡಿಯೋ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್, ಲೈಕು, ಕಮೆಂಟು ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Mahindra five seven five D I, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಕೊಡೋದೈತಿ. ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. C no C C condition ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟರ್ದ ಪ್ರೈಸ್ ಗೆಳೆಯರೆ ಎರಡು ಲಕ್ಷ ರೂಪಾಯಿ ಹೇಳ್ಯಾರ ಓನ್ಲಿ. ಇದಕ್ಕೇನು ಗೆಳೆಯರೆ ಹೊಡ್ಡ ಇಲ್ಲ, ಬಂಪರ್ ಇಲ್ಲ, ಓನ್ಲಿ ಇಂಜನ್ ಅಷ್ಟೇ ಐತಿ. ಟೈರ್ ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ಮತ್ತು ನಲ್ವತ್ತು ಎಚ್ ಪಿ ಟ್ರ್ಯಾಕ್ಟರ್ ಬರ್ತದೆ ಗೆಳೆಯರದ. ಮಹೇಂದ್ರ ಕಂಪ್ನಿ ಒಳಗೆ ನಲ್ವತ್ತು ಎಚ್ ಪಿ ಟ್ರ್ಯಾಕ್ಟರ್ ಯಾರು ತೊಗೊಳಾರ್ದು ಟ್ರ್ಯಾಕ್ಟರ್ ತೊಗೋಬೋದು, ಒಳ್ಳೆ ಕಂಡೀಷನ್ ಐತಿ. ಪೇಪರ್ಸು ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ ಅಂತ ಹೇಳ್ಯಾರ. ನಿಮಗೆ ಹಳೆಯ ಟ್ರ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಮತ್ತು ಈ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಐದನೇ ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ ಗೆಳೆಯರು. ಹಿಂದೂಸ್ತಾನ್ ಎಂಬತ್ತು ಎಚ್ ಪಿ ಟ್ರ್ಯಾಕ್ಟರ್ ಕೊಡೋದೈತಿ, ಒಳ್ಳೆ ಕಂಡೀಷನ್ ಐತಿ. ಯಾಕಪ್ಪ ಅಂದ್ರೆ ಈಗ ಪ್ಯಾಟ್ರಿ ಸೀಸನ್ ಬಂದೈತಿ, ಕಡಿಮೆ ರೇಟ್ನ್ಯಾಗ ಎಂಬತ್ತು ಎಚ್ ಪಿ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಯಾರು ತೊಗೊಳಾರ್ದ ತೊಗೋಬೋದು. ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ, ಟೈರ್ ಒಂದಷ್ಟು ಮಟ್ಟಿಗೆ ಒಳ್ಳೆ ಅದಾವ, ಮುಂದಿನ ಜೀರೋ ಪರ್ಸೆಂಟ್ ಟೈರ್ ಅದಾವ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಮಾಡಲ್ ಗೆಳೆಯರು ಹತ್ತೊಂಬತ್ತು ನೂರ ತೊಂಬತ್ತೆರಡು ಐತಿ, ಕೆ ಇಪ್ಪತ್ತ್ಮೂರು ಪಾಸಿಂಗ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಇನ್ಸೂರೆನ್ಸ್ ಲ್ಯಾಪ್ಸ್ ಐತಿ. ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಈ ಗೂಗಲ್ ಪೇ ಆನ್ಲೈನ್ ಪೇಮೆಂಟ್ ಆ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಅಷ್ಟು ಮೀರಿ ನೀವು ಆ ವ್ಯವಹಾರದಾಗ ಮೋಸ ಹೋದರೆ ಯೂಟ್ಯೂಬ್ದವ್ರು ಕಾರಣ ಅಲ್ಲ, ನಿಮಗೆ ಫಸ್ಟ್ ಹೇಳ್ತೀವಿ. ಹಿಂದೂಸ್ತಾನ್ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ ಒಂದು ಲಕ್ಷ ತೊಂಬತ್ತು ಸಾವಿರ ಹೇಳ್ಯಾರ, ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ. ಇದು ಆರನೇ ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ ಗೆಳೆಯರೇ. ಮಹೇಂದ್ರ ಕಂಪ್ನಿದ Arjun ultra triple five D I, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. Tractor condition, tyre condition, papers clear ಅದಾವಿಲ್ಲೋ, ಮಾಡಲ, ಫೈನಲ್ ರೇಟ, ಮತ್ತು ಹುಡ್ಡ ಬಂಪರ್ ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋ ಪೂರ್ತಿ ನೋಡಿರಿ, ಲೈಕು ಶೇರು ಕಮೆಂಟ್ ಮಾಡ್ಬೋದು. ಬನ್ನಿ ಗೆಳೆಯರೆ, ಹಾಗಾದರೆ ವಿಡಿಯೋ ಶುರು ಮಾಡೋಣ. ಗೆಳೆಯರಿ, ಟ್ರ್ಯಾಕ್ಟರ್ ಮಾಡಲ್ಲ ಎರಡು ಸಾವಿರದ ಹದಿನಾರು ಎಂಡ್ ಐತಿ. ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ. ಅಷ್ಟು ಮೀರಿ ನಿಮ್ಗೆ ಸ್ವಲ್ಪ ಡೌಟ್ ಇತ್ತಂದ್ರೆ ಮೇಸ್ತ್ರಿನ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಗೆಳೆಯರದು ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಮೀಡಿಯಮ್ದಾಗ ಬಂಪರ್ ಐತಿ, ಒಡ್ಡ ಗಿಡ್ಡ ಏನೂ ಇಲ್ಲ. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ, ಪೇಪರ್ಸು ಕ್ಲಿಯರ್ ಅದಾವ, ಸಿಂಗಲ್ ಓನರ. ಈ ಟ್ರ್ಯಾಕ್ಟರ್ದ ಪ್ರೈಸ್ ಗೆಳೆಯರ ಐದು ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಗೂಗಲ್ ಪೇ, ಫೋನ್ಪೇ ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗದಾವ. ಡೈರೆಕ್ಟ್ ಟ್ರ್ಯಾಕ್ಟರ್ದ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಕರ್ನಾಟಕ ಪಾಸಿಂಗ್ ಐತಿ. ಮತ್ತು ಐದು ಲಕ್ಷ ರೂಪಾಯಿ ಹೇಳ್ಯಾರ ಪ್ರೈಸ. ಮತ್ತು ಇದು ಮಹೇಂದ್ರ ಕಂಪನಿ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಏಳನೇ ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ ಗೆಳೆಯರದು. ಕೂಡ ಹಿಂದೂಸ್ತಾನ್ ಎಂಬತ್ತು H P second hand tractor ಅಷ್ಟೇ ಕೊಡೋದೈತಿ. ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಗುಡ್ ಕಂಡೀಷನ್ ಐತಿ. ಟೈರ್ ನಾಲ್ಕು ಕೇಶಿಂಗ್ ಹೊಸ ಅದಾವ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಈ ಟ್ರ್ಯಾಕ್ಟರ್ದ ಗೆಳೆಯರೆ ಮಾಡಲ್ ಏನೈತಪ್ಪ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತಾರು ಐತಿ. ಕೆ ಇಪ್ಪತ್ತೊಂಬತ್ತು ಪಾಸಿಂಗ್ ಐತಿ. ಕಡಿಮೆ ರೇಟ್ನ್ಯಾಗ ಹಿಂದೂಸ್ತಾನ್ ಎಚ್ ಪಿ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಯಾರು ತೊಗೊಳೋದ್ರ ತೊಗೋಬೋದು, ಎಂಬತ್ತು ಎಚ್ ಪಿದ. ಮತ್ತು ನಿಮಗೂ ಭೀ ಎಂಬತ್ತು ಎಚ್ ಪಿ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಹೊತ್ತು ಯಾವುದೇ ಕಂಪನಿ ಟ್ರ್ಯಾಕ್ಟ್ರಲ್ಲಿ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಹತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಗೆಳೆಯರು, ನಾಲ್ಕು ಟೈರ್ ಹೊಸ ಅದಾವ, ಹಿಂದ್ಗಡೆ ವೇಟ್ ಐತಿ. ಇತ್ತ ಬಾಲ್ಕೋಟಿ ಸೈಡ್ ಈ ಟ್ರ್ಯಾಕ್ಟರ್ ನಿಮ್ಗೆ ನೋಡೋ ಸಿಗ್ತೈತಿ. ತೊಗೊಳೋರ್ದು ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಹಿಂದೂಸ್ತಾನ್ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, ಎರಡು ಸಾವಿರ ಸಾರಿ ಹತ್ತೊಂಬತ್ತು ನೂರ ತೊಂಬತ್ತಾರು ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ, ಇನ್ಶೂರೆನ್ಸ್ ಡ್ಯೂ ಐತಿ. ಮಾಡಲ ಎರಡು ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಹಿಂದೂಸ್ತಾನ್ ಟ್ರ್ಯಾಕ್ಟರ್ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಎಂಟನೇ ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಅದು ವಾಹನ ಯಾವ್ದೈತಿ, ಎಷ್ಟು ಎಚ್ ಪಿ ಐತಿ, ಮಾಡಲ, ಫೈನಲ್ ರೇಟ ಮತ್ತು ಎಷ್ಟನೇ ಓನರ್ ಯೂಸ್ ಮಾಡ್ಯಾರ, ಪೇಪರ್ಸ್ ಕ್ಲಿಯರ್ ಅದಾವಲ್ಲ, ಹೊಡ್ಡ ಬಂಪರ್ ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಜಾನ್ ಡಿಯರ್ ಐವತ್ತೊಂದು ಜೀರೋ ಐದು, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಈ ಥರದ ಮಾಡಲ್ ಗೆಳೆಯರೇ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಐತಿ. Single owner, vehicles good condition. ಈ ಜಾನ್ ಡಿಯರ್ದ ಪ್ರೈಸ್ ಗೆಳೆಯರು ಏಳು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ, ಒಂಚೂರು ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ನಿಮಗೆ ಭೀ ಹಳೆ ವಾಹನಗಳನ್ನು ಮಾರಾಟ ಮಾಡೋರಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಮತ್ತು ಇದು ಜಾನ್ ಡಿಯರ್ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.